ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನೋಡಿ, ಒಳ ಮೀಸಲಾತಿ ಮುಗಿಯೋದನ್ನೇ ವೆಯ್ಟ್ ಮಾಡ್ತಾ ಇದೆ ಗೌರ್ಮೆಂಟ್ ಕೂಡ. ಸೊ ಯಾಕೆಂದರೆ ಯಾವುದೇ ಕಾಲ್ಫಾರ್ಮ್ ಇಲ್ಲ. ನೀವು ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಈ ಎಲ್ಲ ಭಾಗ್ಯಗಳು ಬಂದಾಗಿಂದ ಯಾವುದೇ ಕಾಲ್ಫಾರ್ಮ್ ಇಲ್ಲ. ಹಾಗಾಗಿ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಕಾಲ್ಫಾರ್ಮ್ ಮಾಡೋಕ್ಕೆ. ಒಳ ಮೀಸಲಾತಿ ಮುಗಿದ ತಕ್ಷಣ ಎಲ್ಲ ಕಾಲ್ಫಾರ್ಮ್ ಆಗುತ್ತೆ. ಹಾಗಾಗಿ ನೀವು ಏನು ಓದ್ತಿದ್ದೀರೋ ಅದನ್ನು ಓದೋದನ್ನು ಬಿಡಬೇಡಿ. ಸುಮ್ಮನೆ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ, ಇವಾಗ ಮುಗಿಯುತ್ತೆ ಅಂತ ಹೇಳಿ. ಸೊ ಯಾವಾಗಲೂ ಇನ್ಸ್ಪಿರೇಷನ್ ತಗೋಬೇಕು, ಓಕೆ, ಡಿಸ್ಕರೇಜ್ ಆಗಬಾರ್ದು, ಓಕೆನಾ? ಆವಾಗ ಮುಗಿಯುತ್ತೆ ಇವಾಗ ಮುಗಿಯುತ್ತೆ ಅಂತ ಅಂದ್ಕೊಂಡ್ರೆ ನೀವು ಓದೋದಿಲ್ಲ. ಮುಗಿಯುತ್ತೆ ಅಂತ ಅಂದ್ಕೊಂಡ್ರೆ ಸೊ you read something, ಏನಾದರೂ ಓದ್ತೀರಲ್ವ. ಸೊ ಹಾಗಾಗಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ. ಒಳ ಮೀಸಲಾತಿ ಮುಗ್ದೇ ಮುಗಿಯುತ್ತೆ, ಯಾಕೆಂದರೆ ತುಂಬ ದಿನ ಟೈಮ್ ತೊಗೊಳಕ್ಕಾಗಲ್ಲ ಯಾವುದನ್ನು ಕೂಡ. ಇನ್ನು ಪದವಿ ಪೂರ್ವ ಕಾಲೇಜಿನಲ್ಲಿ 804 ಉಪನ್ಯಾಸಕ ಹುದ್ದೆಗಳನ್ನ ಇದು ಮಾಡ್ತಾರೆ, ಕಾಲ್ ಮಾಡ್ತಾರೆ. ಸೊ ಆಫ್ಟರ್ the ಏನು ಒಳ ಮೀಸಲಾತಿ ಮುಗಿಯಿತೋ ಅದಾದ ನಂತರ 2000 ತಾಂತ್ರಿಕ ಕಾಲೇಜಿನ ಉಪನ್ಯಾಸಕ ಹುದ್ದೆಗಳು, ವಸತಿ ಶಾಲೆಗಳಲ್ಲಿ 875 ಹುದ್ದೆಗಳು. ಈ ವಸತಿ ಶಾಲೆಗಳಲ್ಲಿ ನೀವೇನಾದರೂ ಅಪಾಯಿಂಟ್ ಆಗಿಬಿಟ್ರೆ, ನೀವು ವಸತಿ ಶಾಲೆಗಳೆಲ್ಲ ಅಪಾಯಿಂಟ್ ಆದರೆ ಮೇಡಮ್, ಕೆಲವೊಬ್ರು ಕೇಳ್ತೀರಾ, ಈ ವಸತಿ ಶಾಲೆಗಳಲ್ಲಿ ಅಪಾಯಿಂಟ್ ಆದರೆ ಇಲ್ಲೇ ಇರಬೇಕಲ್ಲ ಮೇಡಮ್, ಹೆಂಗೆ ಮೇಡಮ್, ನಮಗೆ ಮದುವೆ ಆಗಿದೆ, ಮಗು ಇದೆ, ಆ ಥರ ಎಲ್ಲ ಕೇಳ್ತಿದ್ದೀರ. ಹಂಗೇನಿಲ್ಲ, ಓಕೆ. ವಸತಿ ಶಾಲೆಗಳಲ್ಲಿ ನೀವೇನಾದರೂ ಅಪಾಯಿಂಟ್ ಆದರೆ ಹಾಸ್ಟೆಲ್, ಅಲ್ಲಿರ್ತಕ್ಕಂತಹ ಹಾಸ್ಟೆಲ್ ವಾರ್ಡನ್ ಮಾತ್ರ ಅಲ್ಲಿರಬೇಕು, ಅವ್ರು ಮಾತ್ರ ಅಲ್ಲಿರಲೇಬೇಕು ಅಂತ ಹೇಳಿ ಕಂಪಲ್ಸರಿ ಇದೆ. ಬಟ್ ಟೀಚರ್ಸಿಗೆಲ್ಲ ನೀವು ಆರಾಮಾಗಿ, ಈಗ ಶಿವಮೊಗ್ಗ ಅಂದ್ಕೊಳ್ಳಿ, ಶಿವಮೊಗ್ಗದ ಹತ್ರ ಯಾವುದೋ ಒಂದು ಹಳ್ಳಿ, ಒಂದು 20 ಕಿಲೋಮೀಟ್ರ್ ಅಥವಾ ಒಂದು 15 ಕಿಲೋಮೀಟ್ರ್ ದೂರದಲ್ಲಿ ಈ ವಸತಿ ಶಾಲೆ ಇತ್ತು ಅಂದ್ಕೊಳ್ಳಿ. ಅಲ್ಲಿಂದ ನೀವು ಏನು ಮಾಡ್ಬೋದು, ಶಿವಮೊಗ್ಗಕ್ಕೆ ಅಂದರೆ ಅಪ್ ಆ್ಯಂಡ್ ಡೌನ್ ಮಾಡ್ಬೋದು, ಓಕೆನಾ? ಅಲ್ಲಿಂದ ಓಡಾಡ್ಬೋದು ನೀವು, ಹಂಗೇನಿಲ್ಲ ಅಲ್ಲೇ ಇರಬೇಕು ಅಂತ ಹೇಳಿ ರೂಲ್ಸ್ ಇಲ್ಲ. ಹಾಗಾಗಿ ವಸತಿ ಶಾಲೆಗಳಲ್ಲೂ ಕೂಡ ಸೊ ನೀವು ಅಲ್ಲೇ ಇರಬೇಕು ಅಂತ ಏನು ರೂಲ್ಸ್ ಇಲ್ಲ, ಅಲ್ಲೂ ಕೂಡ ಹೋಗಿ ಎಕ್ಸಾಮ್ ಬರೀಬೋದು. ಇನ್ನು ಅಬಕಾರಿ ಇಲಾಖೆಯ 268 ಉಪನಿರೀಕ್ಷಕರು, 677 ಅಬಕಾರಿ ಪೇದೆ, 16,000 ಶಿಕ್ಷಕರು. 16,000 ಅಂದರೆ ಇವ್ರು ಹೆಂಗೆ ಹೇಳ್ತಿದ್ದಾರೆ ಅಂದರೆ ಅನುದಾನಿತ ಶಾಲೆ ಶಿಕ್ಷಕರನ್ನು ಸೇರಿ ಹೇಳ್ತಾ ಇದ್ದಾರೆ. 5,000 ಪ್ಲಸ್ 5,000 ಪ್ಲಸ್ ಅನುದಾನಿತ ಶಾಲೆಗಳಲ್ಲಿ ಸೇರಿ ಅದನ್ನು ಹೇಳ್ತಾ ಇದ್ದಾರೆ. ಇನ್ನು 600 ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಮತ್ತು 4,000ಕ್ಕೂ ಹೆಚ್ಚು ಪೊಲೀಸ್ ಪೇದೆ, ವಿವಿಧ ಇಲಾಖೆಗಳಲ್ಲಿ 1,000ಕ್ಕೂ ಹೆಚ್ಚು FDA ಹಾಗೂ SDA ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮತಿ ನೀಡಿದ್ದು ಅಧಿಸೂಚನೆ ಸಿದ್ಧವಾಗಿದೆ. ಆದರೆ 25,000ಕ್ಕೂ ಅಧಿಕ ಹುದ್ದೆಗಳು ಮೀಸಲಾತಿಯಿಂದ ವಿಳಂಬವಾಗಿವೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಯಾವುದರಿಂದ ವಿಳಂಬವಾಗಿವೆ? ಮೀಸಲಾತಿಯಿಂದ ವಿಳಂಬವಾಗಿವೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಏನು ಇವಾಗ ಓದ್ತಿದ್ದೀರೋ ಎಲ್ಲದಕ್ಕೂ ಕೂಡ ಓದಿ. ಇನ್ನು ಎಲ್ಲರೂ ಕೇಳ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದರೆ, ಮೇಡಮ್ GPSTR, ಓಕೆನಾ? GPSTR ಈಗ ಆಗಿಬಿಡುತ್ತೆ, ಸೊ ಅದಾದ ನಂತರ ಟೆಟ್ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಲಾಸ್ಟ್ ಟೈಮ್ ಕೂಡ ಕೆಲವೊಂದು ಎಕ್ಸಾಮ್ ಮಾಡಬೇಕಾದ್ರೆ ಟೆಟ್ಟನ್ನು ಮಾಡಲಿಲ್ಲ, ಓಕೆನಾ? ಹಂಗೆ GPT ಮಾಡಿಬಿಟ್ರು. ಸೊ ಆ ರೀತಿ, ಬಟ್ ಈ ಸಲ ಆ ರೀತಿ ಆಗಲ್ಲ. ಟೆಟ್ಟನ್ನು 100ಗೆ 200% ಬಿಫೋರ್ the exam ಹೆಂಗೆ? ಸೊ ಏನು ಮೇನ್ ಎಕ್ಸಾಮ್ ಮಾಡ್ತಾರೆ, ಲೈಕ್ ಟೀಚರ್ಸ್ ನೇಮಕಾತಿ ಏನಿರುತ್ತೋ ಅದನ್ನು ತೊಗೊಳೋಕ್ಕಿಂತ ಮುಂಚೆನೇ ಟೆಟ್ಟನ್ನು ಕಾಲ್ ಮಾಡೇ ಮಾಡ್ತಾರೆ. 100ಗೆ 200% ಟೆಟ್ಟನ್ನು ಕಾಲ್ ಮಾಡ್ತಾರೆ. ಟೆಟ್ಟನ್ನು ಯಾರೆಲ್ಲ ಪಾಸಾಗಿಲ್ಲ ಈ ಸಲ, ಅವರು ಕೂಡ ನೀವು ಒಂದು ಒಳ್ಳೆ ಪಾಸಾಗೋಕ್ಕೆ ಒಂದೊಳ್ಳೆ ಅವಕಾಶ ಅಂತಲೂ ಹೇಳ್ಬೋದು. ಬೇಕಾದರೆ ನಮ್ಮಲ್ಲಿ ಆನ್ಲೈನ್ ಕ್ಲಾಸ್ ಇದೆ, ಅಲ್ಲಿ ಬೇಕಾದರೂ ನೀವು ಜಾಯ್ನ್ ಆಗ್ಬೋದು. 1200 ಇರುತ್ತೆ, ಓಕೆನಾ? ಇನ್ನೂ ಜಾಯ್ನ್ ಆಗ್ತಾ ಇದ್ದಾರೆ ತುಂಬ ಜನ. ಜಾಯ್ನ್ ಆದರೆ we will do the online class ಅಂತಲೇ ಹೇಳ್ತೀವಿ. ಇನ್ನು ಸೊ ಇದಿಷ್ಟು ಆಯಿತು. ಇನ್ನು ಅನುದಾನಿತ ಶಾಲೆಗಳ ಬಗ್ಗೆ ಕೇಳ್ತಾ ಇದ್ರಿ. ಅನುದಾನಿತ ಶಾಲೆಯಲ್ಲಿ ಸೊ ಇವಾಗ ಯಾರನ್ನೂ ಕೂಡ ತೊಗೊತಾ ಇಲ್ಲ. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ಒಳ ಮೀಸಲಾತಿ ಇನ್ನೂ ಇದೆ. ಸೊ ಹಾಗಾಗಿ ಒಳ ಮೀಸಲಾತಿ ಇರೋದ್ರಿಂದ ಅನುದಾನಿತ ಶಾಲೆಗಳಲ್ಲೂ ಕೂಡ ಅದನ್ನು ಕೂಡ ವಿಳಂಬವನ್ನು ಮಾಡಿದ್ದಾರೆ, ತೊಗೊಳ್ತಾ ಇಲ್ಲ ಪೋಸ್ಟನ್ನು. ಈ ಒಳ ಮೀಸಲಾತಿ ಆದಮೇಲೆ ಅಲ್ಲಿ ಅಂದರೆ ಈಗ ಒಂದು ಪೋಸ್ಟ್ ಇದೆ ಅಂದ್ಕೊಳ್ಳಿ, ಒಂದು ಇಂಗ್ಲೀಷ್ ಪೋಸ್ಟ್ ಇದೆ, ಯಾವ ಕೆಟಗರಿಗೆ ಬಂದಿದೆ ಅಂತ ಹೇಳಿ ಅದನ್ನು ಕೆಟಗರಿನ ಕಳಿಸಿದ್ದಾರೆ ಅನುದಾನಿತ ಶಾಲೆಗಳಲ್ಲಿ. ಇನ್ನು ಬೇರೆ ಪ್ರೋಸೆಸ್ನ ಯಾವುದೇ ರೀತಿಯ ಪ್ರೋಸೆಸ್ನ ಮಾಡಿಲ್ಲ. ಸೊ ಇದಿಷ್ಟು. ಇನ್ನು ಕೆಲವೊಬ್ಬರು ಕೇಳ್ತಾ ಇದ್ದರೆ ಅತಿಥಿ ಶಿಕ್ಷಕರಿಗೆ ಅಪ್ಲಿಕೇಶನ್ನ ತೊಗೊತಾ ಇಲ್ಲ ಅಂತ. DDPI ಆಫೀಸಿಗೆ ಹೋಗಿ ಕೊಡಬೇಕು ನಿಜ, ಬಟ್ ಅಲ್ಲಿ ಅಪ್ಲಿಕೇಶನ್ನ DDPI ಆಫೀಸಿಗೆ ಹೋಗಿ ಕೊಡಬೇಕು, ಆದರೆ ಅಲ್ಲಿ ಅಪ್ಲಿಕೇಶನ್ನ ತೊಗೊತಾ ಇಲ್ಲ. ಸೊ ಯಾಕಪ್ಪ ಅಂದ್ರೆ ಅವರು ಏನೋ ಅಂದರೆ ಸ್ಟಾರ್ಟಿಂಗ್ ಡೇಟ್ ಯಾವಾಗ, ಲಾಸ್ಟ್ ಡೇಟ್ ಯಾವಾಗ ಅಂತ ಹೇಳಿ ಅವ್ರು ಮೆನ್ಷನ್ ಮಾಡಿಲ್ಲ. ಸೊ ಇನ್ನೂ ಒಂದು ಸತಿ ಹೋಗಿ ನಿಮ್ಮ DDPI office ಇರುತ್ತಲ್ಲ, ಅಲ್ಲಿ ಹೋಗಿ ಕೇಳಿ. ಯಾವುದೇ ರೀತಿ HMಗೆ ಕೊಡಿ ಅಂತ ಹೇಳಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಬಟ್ ಕೆಲವೊಂದು ಸತಿ DDPI ಆಫೀಸಿಗೆ ಹೋಗಿ ಕೊಟ್ಟರೆ ನೀವು ಒಳ್ಳೆಯದು ಅಂತ ಅಂದ್ಕೊತೀನಿ. ಯಾಕೆಂದರೆ ಅಲ್ಲಿಂದ ನಿಮ್ಮ ಅಪ್ಲಿಕೇಶನ್ ಏನಾಗುತ್ತೆ, ಮೂವ್ ಆಗುತ್ತೆ. ಎಲ್ಲೆಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದ್ದಾವೆ, ಯಾವ ಊರಲ್ಲಿದ್ದಾವೆ ಅಂತ ಹೇಳಿ ನೀವು DDPI ಆಫೀಸಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೋದು. ಅಂದರೆ ನಿಮ್ಮ ನಿಯರ್ ಬೈ ಪ್ಲೇಸಲ್ಲಿ ಎಲ್ಲಿದೆ ಅಂದರೆ, ಈಗ ಶಿವಮೊಗ್ಗ ಅಂದ್ಕೊಂಡ್ರೆ ಶಿವಮೊಗ್ಗದಲ್ಲಿ ಎಷ್ಟು, ಯಾವ ಸಬ್ಜೆಕ್ಟ್ಗೆ ಎಷ್ಟು ಖಾಲಿ ಇದ್ದಾವೆ ಅಂತ ಹೇಳಿ ಅಲ್ಲಿ ನೀವು ನೋಡ್ಕೋಬೋದು. ಸೊ ಅದೇ ರೀತಿ ಅನ್ಸೂಯ ಪರಗಿ ಪುಸ್ತಕ ಬೇಕಂದ್ರೂ ಅವೈಲೇಬಲ್ ಇದೆ, NCERT PDF book ಬೇಕಂದ್ರೂ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. ತುಂಬ ಅನ್ನೋ ಬೇರೆ ಬೇರೆ ಕಮೆಂಟ್ಸ್ಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಕಾಲ್ ಫಾರ್ಮೇ ಮಾಡಲ್ಲ, ಒಂದು ವರ್ಷ ಆದರೂ ಮಾಡೋದಿಲ್ಲ, ಹಾಗೆ ಹೀಗೆ ಅಂತ ಮಾಡೇ 100ಗೆ 200% ಮಾಡೇ ಮಾಡ್ತಾರೆ. ಸೊ ಏನು ಓದ್ಕೊತಿದ್ರೆ ಅದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಿದ್ದೀನಿ. Thanks for watching, bye, take care. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾತ್ರ ಆಗಿ. ನೀವು ಹುಡ್ಕೋದು ಮತ್ತೆ ಚಾನಲ್ನ ಬಂದು ಸರ್ಚ್ ಮಾಡೋದು ತಪ್ಪುತ್ತೆ.